ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ ಸ್ನೇಹಿತರೆ. ನೀವೇನಾದರೂ ಮನೆ ಕಟ್ಟಿಸ್ತಾ ಇದ್ದೀರಾ ಅಥವಾ ಮನೆ ರಿನೋವೇಷನ್ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ರೀಲ್ ನಿಮಗೋಸ್ಕರ. ಬೆಂಗಳೂರಿನ ಅಬ್ಬಿಗೆರೆಯಲ್ಲಿರುವಂಥ ಅಲಂಕಾರ್ ಇನೋವೇಷನಲ್ಲಿ ನಿಮ್ಮ ಗೃಹ ನಿರ್ಮಾಣಕ್ಕೆ ಬೇಕಾದಂಥ ಪ್ರತಿಯೊಂದು ವಸ್ತುಗಳು ಕೂಡ ಅವೈಲೇಬಲ್ ಇದೆ ವೀಕ್ಷಕರೇ. ಅದು ಕೂಡ 50% ರಿಯಾಯಿತಿ ದರದಲ್ಲಿ. ಹೌದು, ನೀವು ಇಡೀ ಬೆಂಗಳೂರು ಓಡಾಡೋಕ್ಕಿಂತ ಇದೊಂದು ಶಾಪ್ಗೆ ಬಂದರೆ ಸಾಕು, ಪ್ರತಿಯೊಂದು ವಸ್ತುಗಳು ಸಿಗುತ್ತೆ ಅಂತ ಹೇಳ್ಬೋದು. ನಿಮಗೆ ವಾಶ್ ಬೇಸಿನ್ ಬೇಕು, ಕಮೋಡ್ ಬೇಕು, ಬಾತ್ರೂಮ್ ಫಿಟ್ಟಿಂಗ್ಸು, ಲ್ಯಾಮಿನೇಟ್ಸ್ಗಳಿರ್ಬೋದು, ಡೋರು, ಕಿಚನ್ ಆಕ್ಸೆಸರೀಸು ಪ್ರತಿಯೊಂದು ಕೂಡ ಸೂಪರ್ ಆಗಿದೆ ವೀಕ್ಷಕರೇ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಎಲ್ಲವೂ ಕೂಡ ಇಂಟೀರಿಯರ್ ರಿಲೇಟೆಡ್ ಪ್ರಾಡಕ್ಟ್ಗಳು. ಈಗಷ್ಟೇ ಲ್ಯಾಮಿನೇಟ್ಸ್ ತೋರಿಸಿದೆ. ಈ ಪಕ್ಕದಲ್ಲಿರುವಂಥದ್ದು ಇವೆಲ್ಲವೂ ಕೂಡ ಚಾರ್ಕೋಲ್ ಪ್ಯಾನಲ್ಸ್ಗಳು ವೀಕ್ಷಕರೇ. ಆ್ಯಂಡ್ ಇಲ್ಲೂ ಕೂಡ ಬೆಸ್ಟ್ ಪ್ರೈಸಲ್ಲಿ ಅವೈಲೇಬಲ್ ಇದೆ. ಇವೆಲ್ಲವೂ ಕೂಡ ಲ್ಯಾಮಿನೇಟೆಡ್ ಡೋರ್ಗಳು, laminate door, flush door, teak door, solid door ಪ್ರತಿಯೊಂದು ಕೂಡ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಡೋರ್ಗಳು 1500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಲ್ಯಾಮಿನೇಟ್ಸ್ಗಳು ನಿಮಗೆ 650 ರೂಪಾಯಿಂದ ಪ್ರಾರಂಭ ಆಗುತ್ತೆ ವೀಕ್ಷಕರೇ. ಕಮೋಡ್ಸ್ಗಳೆಲ್ಲ ನಿಮಗೆ 3000 ರೂಪಾಯಿ ಆ್ಯಂಡ್ ವಾಶ್ ಬೇಸಿನ್ಗಳು ಕೇವಲ 800 ರೂಪಾಯಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಇವೆಲ್ಲವೂ ಕೂಡ ಲೇಟೆಸ್ಟ್ ಟ್ರೆಂಡಿಂಗ್ ಬಾತ್ರೂಮ್ ಫಿಟ್ಟಿಂಗ್ಸ್ಗಳು ವೀಕ್ಷಕರೇ. ನಿಮಗೆ ಕಾರ್ಡ್ಸ್ ಬೇಕು, ವಾಶ್ ಬೇಸಿನ್ ಬೇಕು, ಡಿಸೈನರ್ ಐಟಮ್ಸ್ಗಳು ಬೇಕು, ಪ್ರತಿಯೊಂದು ಕೂಡ ಇಲ್ಲಿ ಅವೈಲೇಬಲ್ ಇದೆ ವೀಕ್ಷಕರೇ. ಸೇಪ್ಸ್ ಇದೆ, ಬೇರೆ ಬೇರೆ ಬ್ರ್ಯಾಂಡ್ಸ್ಗಳಿದೆ ವೀಕ್ಷಕರೇ. ಸೊ ಕರ್ನಾಟಕದಲ್ಲಿ ಅಥವಾ ಇಡೀ ಭಾರತದಲ್ಲಿ ಏನು ಹೆಸರುವಾಸಿ ಬ್ರ್ಯಾಂಡ್ಗಳಿದೆ, ಪ್ರತಿಯೊಂದು ಬ್ರ್ಯಾಂಡ್ಗಳು ಆ್ಯಂಡ್ ಅದರ ಸ್ಯಾಂಪಲ್ಸ್ಗಳು ಇಲ್ಲಿ ಸಿಗುತ್ತೆ. ಸೊ ನೀವು ಬೇಕಾದರೆ ರೀಟೇಲರ್ ಆಗಿರಿ ಅಥವಾ ನೀವೇನಾದರೂ ಸೇಲ್ ಬಿಲ್ಡಿಂಗ್ಸ್ಗಳನ್ನು ಮಾಡ್ತೀರಾ ಅಥವಾ ನೀವೇನಾದರೂ ದೊಡ್ಡ ಕಾಂಟ್ರಾಕ್ಟ್ರು, ದೊಡ್ಡ ಕಂಪನಿಯವರಾದರೂ ಕೂಡ ಇಲ್ಲಿ ಬರ್ಬೋದು. ಹೋಲ್ಸೇಲ್ ದರದಲ್ಲಿ ಪ್ರತಿಯೊಂದು ಐಟಮ್ಸ್ಗಳನ್ನು ಕೂಡ ಪರ್ಚೇಸಸ್ ಮಾಡ್ಬೋದು ವೀಕ್ಷಕರೇ. ಬೆಂಗಳೂರಿನ ಅಬ್ಬಿಗೆರೆಯಲ್ಲಿ ಇವರ ಶೋರೂಮ್ ಇದೆ, ಅಲಂಕಾರ್ ಇನೋವೇಷನ್ ಅಂತ ಹೇಳ್ಬಿಟ್ಟು. So one stop solutions for all your construction needs ವೀಕ್ಷಕರೇ. ಅಷ್ಟೇ ಅಲ್ಲದೆ ಪ್ಲೈವುಡ್ಡು ಕೂಡ ಇವ್ರ ಹತ್ರ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ. ಇನ್ನು ಬೇಸ್ಮೆಂಟ್ ಇದೆ, ಇಲ್ಲಿ ಕಂಪ್ಲೀಟಾಗಿ ಪ್ಲೈವುಡ್ನ ರಾಶಿನೇ ಇದೆ ಅಂತ ಹೇಳ್ಬೋದು ವೀಕ್ಷಕರೇ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ.